Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಸೂಪರ್ ಆಗಿರುವಂಥ ಸ್ಟನ್ನಿಂಗ್ ಒಂದು ಫ್ಯಾನ್ಸಿ ಸ್ಯಾರಿ ಕಲೆಕ್ಷನ್ಸ್ನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು ಪಾರ್ಟ್ ಒನ್ ವಿಡಿಯೋದಲ್ಲಿ ಗಿರಿಜಾ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ ಮಲ್ಲೇಶ್ವರಂನಲ್ಲಿರುವಂಥ ಸ್ಟೋರಲ್ಲಿ ಒಂದು ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ನ ಈಗ ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಫುಲ್ ಫ್ಯಾನ್ಸಿ ಸ್ಯಾರಿ ಕಲೆಕ್ಷನ್ಸ್ನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫ್ಯಾನ್ಸಿ ಸ್ಯಾರಿ ಕಲೆಕ್ಷನ್ಸ್ ಅಂದರೆ ಪಾರ್ಟಿಗೆ ಹಾಕೊಂಡು ಹೋಗೋದ್ರಿಂದ ಹಿಡಿದು ಡೈಲಿ ವೇರ್ ಸ್ಯಾರೀಸ್ ಆಗಿರ್ಬೋದು, ಕಾಟನ್ ಸ್ಯಾರೀಸ್ ಆಗಿರ್ಬೋದು, ಎಲ್ಲ ವೆರೈಟೀಸ್ ಮಲ್ಮಲ್ ಕಾಟನ್ ಆಗಿರ್ಬೋದು, ಮತ್ತು ಕಲಂಕಾರಿ ಸ್ಯಾರೀಸ್ ಆಗಿರ್ಬೋದು, ಶಿಫಾನ್ ಸ್ಯಾರೀಸ್ ಆಗಿರ್ಬೋದು, ಜಾರ್ಜೆಟ್ ಸ್ಯಾರೀಸ್ ಆಗಿರ್ಬೋದು, ತುಂಬ ವೆರೈಟೀಸ್ ಆಫ್ ಸ್ಯಾರೀಸ್ಗಳು ಇಲ್ಲಿ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು, ಲಾಟ್ ಆ್ಯಂಡ್ ಲಾಟಲ್ಲಿ ಕಲೆಕ್ಷನ್ ಸಿಗುತ್ತೆ. ನಿಜವಾಗ್ಲೂ ಸ್ನೇಹಿತರೆ, ಬೆಸ್ಟ್ ಪ್ರೈಸ್ ಅಂತ ಹೇಳ್ಬೋದು. ಬನ್ನಿ ಈಗ ವಿಡಿಯೋ ನೋಡ್ತಾ ಹೋಗೋಣ.
ರಿಲೇಟಿವ್ಸು ಎಲ್ಲ ಜನ, ತುಂಬಾ ಜನ ಬಂದು ಇಲ್ಲಿ ಸ್ಯಾರೀಸ್ಗಳು ತಗೊಂಡ್ ಹೋಗ್ತಾ ಇದ್ರು. ಅವ್ರು ನನಗೆ ಪ್ರತಿ ಸಲ ಹೇಳ್ತಾ ಇದ್ರು, ಶ್ರುತಿ ಹೋಗು ವಿಡಿಯೋ ಮಾಡು, ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ, ವ್ಯೂವರ್ಸ್ಗೆ ಗೊತ್ತಾಗುತ್ತೆ ನಿನ್ ವ್ಯೂವರ್ಸ್ಗೆಲ್ಲ ಅಂತ ತುಂಬಾ ಜನ ಹೇಳ್ತಾ ಇದ್ರು. ಸೊ ಅಟ್ ಲಾಸ್ಟ್ ನಾನು ಇವತ್ತು ಮಲ್ಲೇಶ್ವರಂನಲ್ಲಿರುವಂತ ಗಿರಿಜಾ ಸಿಲ್ಕ್ಸ್ ಬಂದಿದ್ದೀನಿ. ಸೊ ಸರ್ ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ ಏನೇನ್ ಸ್ಯಾರೀಸ್ ಎಲ್ಲ ಇಲ್ಲಿ ಸಿಗುತ್ತೆ ಅಂತ. ಸೊ ಇಲ್ಲಿ ಏನೇನೆಲ್ಲ ಒಂದು ಕಲೆಕ್ಷನ್ ಸಿಗುತ್ತೆ sir?
Madam, A to Z A to Z traditional ಇದೆ.
Fancy sir, A to Z.
ನಮ್ಮ ಹತ್ರ ಎಲ್ಲಾ ಪ್ರೊಫೈಲ್ ಕಸ್ಟಮರ್ಸ್ ಇದ್ದಾರೆ.
Hmm hmm
Low range, mid segment, high range, premium range ಎಲ್ಲ ತರ ವೆರೈಟೀಸ್ ಇದೆ ನಿಮಗೆ.
hmm hmm ಸ್ಟಾರ್ಟಿಂಗ್ ಈ ಒಂದು ಕೌಂಟರ್ ಅಲ್ಲಿ ಸ್ಟಾರ್ಟಿಂಗ್ ಏನ್ ರೇಂಜ್ ಇಂದ ಸಿಗುತ್ತೆ?
ಪಾಲಿಶ್ಡ್ ಮೇಡಮ್, ಸ್ಟಾರ್ಟಿಂಗ್ ಇನ್ನೂರು ಇನ್ನೂರ ಐವತ್ತು ರೂಪಾಯಿಯಿಂದ ನಿಮಗೆ ಈ ಫ್ಲೋರ್ ಅಲ್ಲಿ ಒಂದು ನಾಲ್ಕು ಸಾವಿರದವರೆಗೂ ಎಲ್ಲ ಸಿಗುತ್ತೆ.
ನಾಲ್ಕು ಸಾವಿರವರೆಗೂ ಸಿಗುತ್ತೆ.
ಟ್ರೆಡಿಷನಲ್ ಸಿಗುತ್ತೆ, ಫ್ಯಾನ್ಸಿದು ಸಿಗುತ್ತೆ, ಅಯ್ಯಂಗರ್ ಸ್ಟೈಲು ಸಿಗುತ್ತೆ, ಒಂಬತ್ತು ಗಜ ಕಾಟನ್, ಪಾಲಿ ಎಲ್ಲ ಎ ಟು ಝೆಡ್. ಈ ವೆರೈಟಿ ಸಿಗಲ್ಲ ಅನ್ನೋ ಥರ ಇಲ್ಲ.
ಏನ್ ವೆರೈಟೀಸ್ ಇಟ್ಟಿದ್ದೀರಾ ಸರ್? ಎಷ್ಟು ಕಲೆಕ್ಷನ್! ನಾನು ಯಾಕೆ ಶಾಪ್ ಇನ್ನೂವರೆಗೂ ಇಷ್ಟು ವರ್ಷದಲ್ಲಿ ನಾನು ಯೂಟ್ಯೂಬ್ ಅಲ್ಲಿ ಮಾಡಿಲ್ಲ ಅಂತ ನನಗೆ ಬೇಜಾರಾಗ್ತಿದೆ ಸರ್. ಇವಾಗ ಏನಂತಂದ್ರೆ ನಿಮ್ ಶಾಪ್ ಟೈಮಿಂಗ್ಸ್ ಏನಿದೆ sir ಬರೋರ್ಗೆ?
Madam, morning ten to eight thirty.
Ten to eight thirty ವರೆಗೂ shop opening ಇರುತ್ತೆ.
Eight thirty, yes, no holidays.
ಸಂಡೇ ಎಲ್ಲ ಏನೋ ಹಾಲಿಡೇ.
ಇಲ್ಲ ಇಲ್ಲ, Complete complete.
ಇವಾಗ ಕಲೆಕ್ಷನ್ಸ್ ಏನೇನೆಲ್ಲ ಕಲೆಕ್ಷನ್ಸ್ ಇದೆ ಅಂತ ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಏನಂದರೆ ಇದು ಫಸ್ಟ್ ಫ್ಲೋರ್ನಲ್ಲಿ ಇರುವಂಥ ಒಂದು ಫ್ಯಾನ್ಸಿ ಸ್ಯಾರಿ ಕಲೆಕ್ಷನ್ಸು. ಇವಾಗ ನೀವು ನೋಡ್ತಾ ಇರೋಂಥದ್ದೆಲ್ಲ ಸೆಮಿ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರೀಸು. ಈಗ ಏನಂತ ಅಂದರೆ ತುಂಬ ಜನಕ್ಕೆ ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರೀಸ್ನೆಲ್ಲ ತೊಗೊಳೋದಕ್ಕಾಗಲ್ಲ, ಅಷ್ಟೆಲ್ಲ ಆಫರ್ ಮಾಡೋದಕ್ಕಾಗಲ್ಲ ಅಂತ ಅನ್ನೋರಿಗೆ ಸೊ ಇದು ಸ್ಯಾರೀಸ್ಗಳು ಬೆಸ್ಟ್ ಚಾಯ್ಸ್ ಅಂತ ಹೇಳ್ಬೋದು. ಮತ್ತು ಈ ಒಂದು ಸ್ಯಾರೀಸ್ ಏನಿದೆಯಲ್ಲ ಇದೆಲ್ಲ ಇದೆಲ್ಲ ತುಂಬ ಪ್ರೀಮಿಯಂ ಕ್ವಾಲಿಟಿನಲ್ಲಿ ಇರುವಂಥ ಸ್ಯಾರೀಸು ಸೆಮಿ ಮೈಸೂರು ಸಿಲ್ಕಲ್ಲಿ. ಈಗೆಲ್ಲ ಮಾರ್ಕೆಟ್ನಲ್ಲಿ ನಿಮಗೆ ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ತೌಸಂಡಲ್ಲೂ ಸಿಗುತ್ತೆ. ಬಟ್ ಆದರೆ ಕ್ವಾಲಿಟಿ ಅದ್ರ ಕ್ವಾಲಿಟಿನೇ ಡಿಫ್ರೆಂಟ್ ಆಗಿರುತ್ತೆ. ಬಟ್ ಆದರೆ ಇದು ಪ್ಯೂರ್ ಒಂದು ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ಇದೆಲ್ಲ ಯಾವುದು ಪ್ಯೂರ್ ಸಿಲ್ಕ್ ಅಲ್ಲ, ಸೆಮಿ ಸಿಲ್ಕ್ ಆಗಿರುತ್ತೆ. ಸೊ ಈಗ ಫಸ್ಟ್ ಒನ್ ನಾವು ನೋಡೋಣ. ಇದು ಸೆಮಿ ಒಂದು ಪ್ರಿಂಟೆಡ್ ಮೈಸೂರು ಸಿಲ್ಕ್ ಸ್ಯಾರಿ. ಇದೆಲ್ಲ ಕಾಸ್ಟ್ ಬಂದು after discount two thousand two hundred ಆಗುತ್ತೆ. ಒಂದು ಓಪನ್ ಮಾಡಿ ತೋರಿಸಿ ಮ್ಯಾಮ್. ಸೊ ಇವಾಗ ಇದು ನೀವು ನೋಡ್ತಾ ಇರೋದು ಗ್ಯಾಪ್ ಬಾರ್ಡರ್ ಅಂತ ಹೇಳ್ತಾರೆ. ಗ್ಯಾಪ್ ಬಾರ್ಡರಲ್ಲಿ ಈ ಥರ ಒಂದು ಕಲಾಂಕಾರಿ ಒಂದು ಪ್ರಿಂಟ್ಸ್ ಇರುತ್ತೆ. ಇದು ಬಂದು ಪಲ್ಲು ಬರುತ್ತೆ, ಬ್ಲೌಸ್ ಪೀಸ್ ಬಂದು ಸೊ ಈ ಥರ ಕಾಂಟ್ರಾಸ್ಟಲ್ಲಿ ಪಲ್ಲು, ಬ್ಲೌಸ್ ಆ್ಯಂಡ್ ಪಲ್ಲು ಬರುತ್ತೆ. ಬ್ಲೌಸ್ ಪೀಸ್ಗೂ ಕೂಡ ಈ ಥರ ಬಾರ್ಡರ್ ಬರುತ್ತೆ. ಸೊ ಇದು ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಯಾರಾದರೂ ಬೇಕಂದರೆ ನಿಜವಾಗ್ಲೂ ವಿಸಿಟ್ ಆಗಿ ಗಿರಿಜಾ ಸಿಲ್ಕ್ಸ್, ಮಲ್ಲೇಶ್ವರಂ ಏಯ್ತ್ ಕ್ರಾಸ್ನಲ್ಲಿ ಇರುವಂಥ ಶಾಪ್ ಇದು. ತುಂಬ ವೆರೈಟೀಸ್ ಇದೆ ಫ್ರೆಂಡ್ಸ್. ನಿಮಗೆ ಪ್ಯೂರ್ ಸಿಲ್ಕ್ಸ್ ಬೇಕಾ ಅಥವಾ ಸೆಮಿ ಬೇಕಾ ಅಥವಾ ಫ್ಯಾನ್ಸಿ ಸ್ಯಾರಿ ಕಲೆಕ್ಷನ್ಸ್ ಬೇಕಾ, ಹ್ಯೂಜ್ ವೆರೈಟೀಸ್ ಇದೆ. ಇನ್ನು ನೆಕ್ಸ್ಟು ಇವಾಗ ಹಾಟ್ ಟ್ರೆಂಡಿಂಗ್ ಅಂದರೆ ಈ ಥರ three D patterns. Three D ಪ್ಯಾಟರ್ನ್ಸಲ್ಲೂ ಅಷ್ಟೇ ನೀವು ನೋಡ್ಬೋದು ಚೆಕ್ಸ್ ಇದೆ. ಸೊ ಈ ಥರ ಸೆಲರಿ ಲೈನ್ಸ್ ಅಂತ ಹೇಳ್ತಾರೆ, ಅದು ಇದೆ. ಇನ್ನು ಮತ್ತೆ ಸ್ವಲ್ಪ ಸೆಲರಿ ಲೈನ್ಸಲ್ಲೇ ಸ್ವಲ್ಪ ಬಿಗ್ ಬಾರ್ಡರ್ ಬರುತ್ತೆ, ಅದು ಇದೆ. ಸೊ ಎಲ್ಲ ವೆರೈಟೀಸು ನಾನಿವಾಗ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಅಷ್ಟೇ ರೆಡ್, ಯೆಲ್ಲೋ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿ ಇರೋವಂಥದ್ದು. ಸೊ ನಿಮಗೆ ಪ್ಯೂರ್ ಒಂದು ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರೀಸಲ್ಲಿ ಯಾವ ಥರ ಬರುತ್ತೆ ಕಡ್ಡಿ ಪಲ್ಲು, ಸೇಮ್ ಅದೇ ಒಂದು ಕಾನ್ಸೆಪ್ಟ್ನಲ್ಲೇ ಇವರು ರೆಪ್ಲಿಕಾ ಮಾಡಿಸಿರೋ ಅಂಥದ್ದು. ಸೊ ಇದು ಬಂದು ಬ್ಲೌಸ್ ಪೀಸ್ ಬರುತ್ತೆ, ವಿತ್ ಕಾಂಟ್ರಾಸ್ಟ್ ಒಂದು ಬಾರ್ಡರ್ ಬರುತ್ತೆ. ವೆರಿ ಯುನೀಕ್ ಆಗಿದೆ. ಮತ್ತು ಇದು ಕಲರ್ಸು ತುಂಬಾ ಇದೆ. ವಿಡಿಯೋ ತುಂಬ ಲೆಂತಿ ಆಗೋದ್ರಿಂದ ನಾನು ಜಸ್ಟು ಒಂದೊಂದು ಸ್ಯಾಂಪಲ್ಸ್ ಮಾತ್ರ ತೋರಿಸ್ತಾ ಇದ್ದೀನಿ. ಸೊ ಇದು ಬಂದು ಚೆಕ್ಸ್ ಪ್ಯಾಟರ್ನಲ್ಲಿದೆ. ಚೆಕ್ಸ್ ಪ್ಯಾಟರ್ನ್ ನೋಡೋಣ ಹೇಗಿದೆ ಅಂತ. ನಿಮಗೆ ಏನಾದರೂ ಇದರಲ್ಲಿ ಕಲರ್ಸ್ ಏನಾದರೂ ಬೇಕು ಅಂತ ಅಂದರೆ ಅವ್ರಿಗೆ ಸ್ಕ್ರೀನ್ ಮೇಲಿರೋ ಅಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಆವಾಗ ನಿಮಗೆ ಅವರು ಕಲರ್ಸ್ ಏನೇನು ಅವೈಲೇಬಲ್ ಇದೆ ಕಲರ್ಸು ಅದನ್ನು ಕಳಿಸ್ಕೊಡ್ತಾರೆ. ಇಲ್ಲ ಬೆಟರ್ ಬ್ಯಾಂಗ್ಳೂರಲ್ಲೇ ಇದ್ದೀವಿ ಅಂದರೆ ಮಲ್ಲೇಶ್ವರಂ ಒಂಥರ ಮಾರ್ಕೆಟಿಂಗ್ ಪ್ಲೇಸ್ ಅಂತ ಹೇಳ್ಬೋದು. ಇಲ್ಲಿಗೆ ಡೈರೆಕ್ಟಾಗಿ ವಿಸಿಟ್ ಆದರೆ ನೀವು ಇನ್ನೂ ತುಂಬ ಕಲೆಕ್ಷನ್ಸ್ನ ನೋಡ್ಬೋದು. ನಿಮ್ಗೆ ಇಲ್ಲಿಗೆ ಬರಬೇಕಂದ್ರೆ ಮೆಟ್ರೋ ಕೂಡ ಫೆಸಿಲಿಟಿ ಅವೈಲೇಬಲ್ ಇದೆ. ಇದಂತೂ ತುಂಬಾ ಚೆನ್ನಾಗಿದೆ. ಕಲರ್ ಕಾಂಟ್ರಾಸ್ಟ್ ಮಾತ್ರ ರಾಯಲ್ ಬ್ಲೂಗೆ ಒಂಥರ ರಾಮ ಗ್ರೀನ್ ಕಲರ್ ಬಂದಿದೆ. ತುಂಬಾ ಚೆನ್ನಾಗಿದೆ ಇದು ಸ್ಯಾರಿ. ಸೊ ಆಲ್ಮೋಸ್ಟ್ ಎಲ್ಲ ಅದೇ ಒಂದು ಪ್ಯಾಟರ್ನ್ಸಲ್ಲಿ ಬರುತ್ತೆ. ಕಲರ್ಸ್ ಎಲ್ಲ ನೋಡ್ತಾ ಇರ್ಬೋದು ಇದೆಲ್ಲ. ಇನ್ನು ಫುಲ್ ಚೆಕ್ಸಲ್ಲಿ ಬೇಕು ಅಂತ ಅಂದರೆ ಇದೊಂದು ಚೆಕ್ಸ್ ಪ್ಯಾಟರ್ನಲ್ಲಿ ಒಂದಿದೆ ಸ್ಯಾರಿ.
ಇದು ಹೇಗಿರುತ್ತೆ ಅಂದರೆ ವೇರ್ ಮಾಡಿದ್ರೆ ನಿಮಗೆ ಪ್ಯೂರ್ ಮೈಸೂರು ಸಿಲ್ಕ್ ಥರನೇ ಅನಿಸುತ್ತೆ, ಬಟ್ ಆದರೆ ಪ್ಯೂರ್ ಇರೋದಿಲ್ಲ ಅಷ್ಟೇ, ಇದು ಸೆಮಿ ಬರುತ್ತೆ. ಸೊ ಪಲ್ಲು ಬಂದು ಈ ರೀತಿಯಾಗಿ ಬರುತ್ತೆ. ಸೊ ಇದೆಲ್ಲ ಕಾಸ್ಟ್ ಬಂದು ಟೂ ತೌಸಂಡ್ ಟೂ ಹಂಡ್ರೆಡ್, ಒಂದೊಂದು four thousand two hundred. It depends design ಮತ್ತು ವೆರೈಟೀಸ್ ಮೇಲೆ ಪ್ರೈಸ್ ಡಿಪೆಂಡ್ ಆಗುತ್ತೆ. ಸಪೋಸ್ ನಾನು ಯಾವ್ದಾದ್ರು ಪ್ರೈಸ್ ಹೇಳಿಲ್ಲ ಅಂದರೆ ಸ್ಕ್ರೀನ್ ಮೇಲಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
Half and half.
Okay, ಇನ್ನು ನೆಕ್ಸ್ಟು ಇದು ಬಂದು ಆಫ್ ಆ್ಯಂಡ್ ಆಫಲ್ಲಿ ಕಲೆಕ್ಷನ್ಸ್. ಇವಾಗಂತೂ ಇದು ಕೂಡ ಅಷ್ಟೇ ತುಂಬ ಟ್ರೆಂಡಿಂಗಲ್ಲಿರೋವಂಥ ಕಲೆಕ್ಷನ್ಸು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಪ್ಯೂರ್ ಸಿಲ್ಕ್ ಏನೋ ಅನ್ಬೇಕು ಆ ಥರ ಇದೆ. ಆಫ್ ವೈಟ್ಗೆ ಕ್ರೀಮ್ ಕಲರ್ಗೆ ರೆಡ್ ಕಾಂಬಿನೇಷನ್ ಬಂದಿದೆ, ವಿತ್ ಮ್ಯಾಂಗೋ ಬಾರ್ಡರ್ ಕೂಡ ಬಂದಿದೆ. ಸೊ ನೋಡ್ಬೋದು. ಇನ್ನು ನೆಕ್ಸ್ಟು ಇದು ಬಂದು ಕಡ್ಡಿ ಬಾರ್ಡರ್ ಅಂತ ಹೇಳ್ತಾರೆ. ಸೊ ಇದಕ್ಕೆ ಇದ್ರದ್ದು ಕಾಸ್ಟ್ ಬಂದು around three thousand one fifty rupees ಆಗುತ್ತೆ ಇದು ಆಫ್ಟರ್ ಡಿಸ್ಕೌಂಟು. ಸೊ ಇದು ಒಂದು. ಮತ್ತು ಇದ್ರ ಮೆಟೀರಿಯಲ್ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಸಾಫ್ಟ್ ಆಗಿದೆ ಅಂದರೆ ಮೆಟೀರಿಯಲ್ಲು ಒಂಥರ ಬಟರ್ ಥರ ಇದೆ, ಅಷ್ಟು ಸಾಫ್ಟ್ ಇದೆ ಮೆಟೀರಿಯಲು. ಅದರಲ್ಲಿ ಇನ್ನು ಕಲರ್ಸ್ ಎಲ್ಲ ಸುಮಾರು ಕಲರ್ಸು ಸಿಗುತ್ತೆ. ಇನ್ನು ನೆಕ್ಸ್ಟ್ ಇದು ಕೆ ಎಸ್ ಐ ಸಿ ಡಿಸೈನಲ್ಲಿ ಬರುತ್ತೆ. ಈ ಥರ ಚೆಕ್ಸ್ ಪ್ಯಾಟರ್ನಲ್ಲಿ ಥಿಕ್ನೆಸ್ ಚೆನ್ನಾಗಿರುತ್ತೆ. ಸೇಮ್ ಅದೇ ಕಾನ್ಸೆಪ್ಟ್ನಲ್ಲಿ ರೆಪ್ಲಿಕಾ ಇರೋವಂಥದ್ದು. ಇದು ಬಂದು ಚಾಕ್ಲೇಟ್ ಬ್ರೌನ್ಗೆ ಒಂಥರ ಡಾರ್ಕ್ ನೆವಿ ಪಿಕಾಕ್ ಬ್ಲೂ ಅಂತಾರೆ. ಸೊ ಆ ಥರ ಕಾಂಬಿನೇಷನ್ ಇದು ಕೂಡ ತುಂಬ ಚೆನ್ನಾಗಿದೆ. ಒರಿಜಿನಲ್ ಒಂದು K S I C design ಏನು ಬರುತ್ತಲ್ಲ, K S I C ಡಿಸೈನೇ ಇದು ಫುಲ್ಲು. ಸೊ ಇದ್ರದ್ದು ಕಾಸ್ಟ್ ಬಂದು ಫೋರ್ ತೌಸಂಡ್ ಫೋರ್ ಹಂಡ್ರೆಡ್ ಬರುತ್ತೆ. ಇನ್ನು ನೆಕ್ಸ್ಟು ಇದು ಜಿಗ್ಜಾಗ್ ಪ್ಯಾಟರ್ನ್ ಅಂತ ಹೇಳ್ತಾರೆ. ಇದು ಅಷ್ಟೇ ರಾಯಲ್ ಬ್ಲೂ. ಈಗ ಇದು ಸೆಲ್ಫ್ ಕಲರು, ವಿತೌಟ್ ಕಾಂಟ್ರಾಸ್ಟ್ ಏನೂ ಇರೋದಿಲ್ಲ, ಸೆಲ್ಫ್ ಕಲರಲ್ಲಿ ಬರುತ್ತೆ. ಇದು ಅಷ್ಟೇ ಪಲ್ಲು ನೀವು ನೋಡ್ಬೋದು, ಬ್ಲೌಸ್ ಪೀಸ್ ಈ ಥರ ಬರುತ್ತೆ. ಇದ್ರದ್ದು ಕಾಸ್ಟ್ ಏನಮ್ಮ ಇದು? ಇದ್ರದ್ದು ಕಾಸ್ಟ್ ಬಂದು some four thousand one hundred ಬರುತ್ತೆ.
ಇದು ಸ್ಪ್ರೆಡ್ ಮೇಡಮ್.
ಸೊ ಇವಾಗ ನೀವು ನೋಡ್ತಾ ಇರೋಂಥದ್ದೆಲ್ಲ ಡಿಜಿಟಲ್ ಪ್ರಿಂಟೆಡ್ ಒಂದು ಪ್ಯೂರ್ ಸಿಲ್ಕ್ ಸ್ಯಾರೀಸು. ಇದು ಅಷ್ಟೇ ಹಾಟ್ ಟ್ರೆಂಡಿಂಗ್ ಅಂತ ಹೇಳ್ಬೋದು. ಇದರಲ್ಲಿ ಎರಡು ವೆರೈಟೀಸ್ ಬರುತ್ತೆ. ಒಂದು ಬಂದ್ಬಿಟ್ಟು ಟಿಶ್ಯೂ ಫ್ಯಾಬ್ರಿಕ್ ಅಂದರೆ ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಸ್ಲೈಟ್ಲಿ ಒಂಥರ ಶೈನಿಂಗ್ ಇರುತ್ತೆ. ಇನ್ನೊಂದು ಬಂದ್ಬಿಟ್ಟು ಸಾಫ್ಟ್ ಆಗಿ ಇರುತ್ತೆ. ಎರಡು ವೆರೈಟೀಸ್ ಬರುತ್ತೆ. ಸೊ ಇದರಲ್ಲಿ ಒಂದು ಓಪನ್ ಮಾಡಿ ತೋರಿಸ್ತೀವಿ. ಇದೇನಂತ ಅಂದರೆ ಒಂದು ಪ್ರಿಂಟ್ ಇದ್ದಂಗೆ ಇನ್ನೊಂದು ಪ್ರಿಂಟ್ ಇರೋದಿಲ್ಲ, ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ ಇದೆಲ್ಲ ಪ್ರಿಂಟು. ಇದು ನೋಡಿ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಂದರೆ ಕ್ರೀಮ್ಗೆ ಒಂಥರ ಆ್ಯಶ್ ಕಲರ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ. ಇದು ಏನಂದರೆ ಒಂದೊಂದು ಪ್ರಿಂಟ್ಸು ಒಂದೊಂದು ಥರ ಇರುತ್ತೆ ಇದು. So contrast blouse piece and contrast pallu ಬರುತ್ತೆ. ಇದೊಂದು ಫ್ಲೋರಲ್ ಡಿಸೈನಲ್ಲಿ ಒಂದು ತೋರಿಸ್ತೀವಿ. ಇದು ಸಿ ಗ್ರೀನ್ಗೆ ಒಂಥರ ಪೀಚ್ ಕಲರ್ ಬಾರ್ಡರ್ ಬಂದಿದೆ. ಇದು ಅಷ್ಟೇ, ಇದೆಲ್ಲ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಪಲ್ಲು ಈ ರೀತಿಯಾಗಿ ಬರುತ್ತೆ ಆ್ಯಂಡ್ ಬ್ಲೌಸ್ ಪೀಸ್ ಕಾಂಟ್ರಾಸ್ಟಲ್ಲಿ ಬರುತ್ತೆ.
ಬ್ಲೌಸ್
Tissue blouse.
ಇದರಲ್ಲಿ ಸುಮಾರು ಎಷ್ಟು ವೆರೈಟೀಸ್ ಇದೆ ಮ್ಯಾ- ಆ, ಎಷ್ಟು ಥರ ಪ್ರಿಂಟೆಡ್ ಬರುತ್ತೆ?
ತುಂಬಾ ಕಲೆಕ್ಷನ್ ಇದೆ, ತುಂಬಾ ವೆರೈಟಿ ಇದೆ.
ಓಕೆ.
ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಿಂಟೆಡ್ ಬರುತ್ತೆ.
ಹ್ಞೂ ಹ್ಞೂ ಓಕೆ, ಸೊ ಈಗ ತುಂಬ ಜನ ಬ್ಲ್ಯಾಕ್ ಸ್ಯಾರಿ ಲವರ್ಸ್ ಇರ್ತಾರೆ, ಅವ್ರಿಗಂತೂ ತುಂಬ ಚೆನ್ನಾಗಿದೆ.
ಹೌದು,
ಕಾಪರ್ ಒಂದು ಜರಿನಲ್ಲಿ ಬರುತ್ತೆ ಇದು. ಇದರಲ್ಲಿ ಸಿಲ್ವರ್ ಜರಿ, ಗೋಲ್ಡ್ ಜರಿ ಮತ್ತು ಕಾಪರ್ ಜರಿ ಮೂರು ಥರ ಬರುತ್ತೆ. ಇದು ನೋಡು, ಎಕ್ಸಲೆಂಟ್ ಆಗಿದೆ ಇದು ಕಲೆಕ್ಷನ್ ಮಾತ್ರ ಸೂಪರ್ ಆಗಿದೆ ಇದು.
ಇದು ಕಾಪರ್ ಫಿನಿಶಿಂಗ್ ಇದೆ, ಡಿಫ್ರೆಂಟ್ ಆಗಿದೆ,
ಹ್ಞೂ ಹ್ಞೂ ಓಕೆ, ಸೂಪರ್ ಅಂದರೆ ಸೂಪರ್ ಆಗಿದೆ ನೋಡಿ.
ಎಲಿಗೆಂಟ್ ಆಗಿರುತ್ತೆ.
ಹಾಂ ಹಾಂ
ವೇರಿಂಗ್ ಅಲ್ಲಿ ತುಂಬಾ ನೀಟಾಗಿ ಆರಾಮ್ಸೆ ವೇರಿಂಗ್.
ತುಂಬಾ ಚೆನ್ನಾಗಿರುತ್ತೆ ಇದು. ಯಾವ್ದಾದ್ರು ಫಂಕ್ಷನ್ಸ್ಗಳಿಗೂ ವೇರ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಇದು ಸ್ಯಾರಿ. ಯಾರಾದರೂ ಬೇಕಂದರೆ ಸ್ಕ್ರೀನ್ಶಾಟ್ ತೆಗೆದು ಬೇಕಾದ್ರೆ ಬುಕ್ ಮಾಡ್ಕೊಳ್ಳಿ ಇಮಿಡಿಯೇಟಾಗಿ. ಇವ್ರ ಹತ್ರ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಪ್ರೀ ಬುಕ್ಕಿಂಗ್ ಇರುತ್ತೆ. ಪ್ರೀ ಪೇಮೆಂಟ್ಸ್ ಮಾಡಿ ನೀವು ಬುಕ್ಕಿಂಗ್ ತೊಗೋಬೋದು. ಇಲ್ಲ ಬೇಕಾದರೆ ಇಮಿಡಿಯೇಟಾಗಿ ಬೇಕು ಅಂದರೆ ಡನ್ಸೋ ಆ ಥರದ್ದು ಏನಾದ್ರು ಬುಕ್ ಮಾಡಿಕೊಂಡು ನೀವೇ ಪೋರ್ಟರ್ ಏನಾದ್ರು ಬುಕ್ ಮಾಡ್ಕೊಂಡು ಇಮಿಡಿಯೇಟಾಗಿ ನೀವು ಸ್ಯಾರಿನ ಕಲೆಕ್ಟ್ ಮಾಡ್ಕೋಬೋದು. ಈಗ ನೋಡ್ತಾ ಇರೋ ಅಂತ ಒಂದು ಸ್ಯಾರೀಸ್ ಎಲ್ಲ ಬಂದು brocade crush material with viscose border ಬರುತ್ತೆ. ಇದೆಲ್ಲ ಸ್ಯಾರಿ ಕಾಸ್ಟ್ ಬಂದು ಆ, ಇದೆಲ್ಲ two thousand eight hundred, very reasonable and affordable ಪ್ರೈಸ್ನಲ್ಲೇ ಇದೆ. ಜಸ್ಟ್ ಸ್ಯಾಂಪಲ್ ಮಾತ್ರ ಸ್ಯಾರೀಸ್ ತೋರಿಸ್ತಾ ಇದೀವಿ, because ಇವ್ರ ಹತ್ರ ಎಷ್ಟು ಸ್ಯಾರೀಸ್ ತೋರ್ಸೋದಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಕಲೆಕ್ಷನ್ಸ್ ಇದೆ. ಒಂದು ಸ್ಯಾರಿ ಓಪನ್ ಮಾಡಿ ತೋರಿಸಿ. ವೆಡ್ಡಿಂಗಿಗಾಗಿರ್ಬೋದು, ಯಾವ್ದಾದ್ರು ಫಂಕ್ಷನ್ಸ್ಗಳಿಗಾಗಿರ್ಬೋದು, ಸಿಂಪಲ್ ಒಕೇಶನ್ ಆಗಿರ್ಬೋದು, ಇಲ್ಲ ಗಿಫ್ಟಿಂಗ್ ಪರ್ಪಸ್ಗಾಗಿರ್ಬೋದು, ಇವರು ಶಾಪ್ನ ಒಂದ್ಸಲ ವಿಸಿಟ್ ಮಾಡಿ, ನಿಮಗೆ ಒಂದು ಐಡಿಯಾ ಬರುತ್ತೆ ಎಷ್ಟು ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಇವ್ರ ಶಾಪು. ಸೊ ನೋಡ್ತಾ ಇರ್ಬೋದು, ಇದು ಒಂಥರ ಜಾಲ್ ಪ್ಯಾಟರ್ನಲ್ಲಿ ಬರುತ್ತೆ ಸ್ಯಾರಿ. ಇವಾಗ ಹಾಟ್ ಟ್ರೆಂಡಿಂಗ್ ಅಂತ ಹೇಳ್ಬೋದು, purple with yellow colour combination. So ಇದು ಬೇಕಾದರೆ ನಿಮಗೆ ಬೇಕಾದರೆ ರೋಲಿಂಗ್ ಕೂಡ ಮಾಡಿಸ್ಕೊಳ್ಬೋದು, ಇಲ್ಲ ಕ್ರಶ್ ಆಗಿ ನಾವು ವೇರ್ ಮಾಡ್ತೀವಿ ಅಂದರೆ ಸೊ ಆ ಥರ ಕೂಡ ಇದನ್ನು ವೇರ್ ಮಾಡ್ಬೋದು. ಸೊ ಇದರಲ್ಲಿ ಕಲರ್ ಆಪ್ಷನ್ಸ್ ತುಂಬ ಇದೆ, ಪೇಸ್ಟಲ್ ಕಲರ್ಸು, ಡಾರ್ಕ್ ಕಲರ್ಸು ಎಲ್ಲ. ಆ, ಇನ್ನೂ ಕಲರ್ಸ್ ಇದೆ, ಜಸ್ಟ್ ಸ್ಯಾಂಪಲ್ನ ತೋರಿಸ್ತಾ ಇದ್ದೀನಿ. ಸೊ ಇವಾಗ ನೀವು ನೋಡ್ತಾ ಇರೋದು ಫುಲ್ ಟ್ರೆಂಡಿಂಗ್ ಕಲೆಕ್ಷನ್ಸು. ನಿಮ್ಗೆ ಎಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರು ಇವಾಗ ಫುಲ್ ಈ ಥರ ಕ್ರಶ್ ಮೆಟೀರಿಯಲ್ ಫ್ಯಾನ್ಸಿ ಸ್ಯಾರೀಸು. ಇದರಲ್ಲಿ ನಿಮಗೆ ತೌಸಂಡ್ ತೌಸಂಡ್ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗಿ ಟಿಲ್ ಫೋರ್ ತೌಸಂಡ್ ತನಕ ಕಲರ್ಸು ಮತ್ತು ಡಿಸೈನ್ಸ್ ಎಲ್ಲ ಬರುತ್ತೆ. ಒಂದು ಓಪನ್ ಮಾಡಿ ತೋರಿಸಿ ಮೇಡಮ್, ಹೇಗೆ ಬರುತ್ತೆ ಅಂತ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಕ್ರೀಮ್ ಕಲರು, ವಾವ್. ಈ ನೈಟ್ ಪಾರ್ಟೀಸ್ಗೆ ಮತ್ತು ಈ ಥರಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಎಕ್ಸ್ಕ್ಲೂಸಿವ್ ಆಗಿರುತ್ತೆ, ತುಂಬಾ ಚೆನ್ನಾಗಿದೆ. ವಿತ್ ಎಂಬ್ರಾಯ್ಡ್ರಿ ವರ್ಕ್ ಕೂಡ ಬಂದಿದೆ, ನೀವು ನೋಡ್ಬೋದು. ಇದು ಸ್ಯಾರಿ,
ಬ್ಲೌಸ್ ತೋರಿಸಿ ಮೇಡಮ್, ಚೆನ್ನಾಗಿದೆ.
Wow, super.
ಪಲ್ಲು ಮೇಡಮ್.
ಹಾ, ಇದು
ಸೆರಗ್ ನೋಡಿ ಮೇಡಮ್,
ತುಂಬಾ
ಹಾ
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಇದು ಪಲ್ಲು ಗ್ರ್ಯಾಂಡ್ ಬರುತ್ತೆ.
ಇದು ಪಿಕಾಕ್ ಮತ್ತೆ ಫ್ಲೋರಲ್ ಒಂದು ಡಿಸೈನ್ ಅಲ್ಲಿ ಇದು ಬಂದ್ಬಿಟ್ಟು ಎಂಬ್ರಾಯ್ಡ್ರಿ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು. ಬ್ಯಾಕ್ ಸೈಡ್ ಫಿನಿಶಿಂಗ್ ನೋಡಿ ಎಷ್ಟು ಕ್ಲೀನ್ ಆಗಿದೆ, ಎಲ್ಲೂ ಥ್ರೆಡ್ಸ್ ಎಲ್ಲ ಔಟ್ ಆಗಿಲ್ಲ. ಮತ್ತೆ ಇದು ಬಂದು ಬ್ಲೌಸ್ ಪೀಸ್. ಬ್ಲೌಸ್ ಪೀಸ್ ನಲ್ಲೂ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ವರ್ಕ್ ಮಾಡಿದ್ದಾರೆ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಸೊ ಅದರಲ್ಲಿ
ಇದ್ರಲ್ಲಿ ತುಂಬಾ ಕಲೆಕ್ ಕಲೆಕ್ಷನ್ ಇದೆ.
ಇದರಲ್ಲಿ ಬೇಕಾದಷ್ಟು ಕಲರ್ಸ್ ಇದೆ madam.
Hmm hmm
Peacock, lavender, pink, Rama green, ಒಳ್ಳೊಳ್ಳೆ ಇಲ್ಲಿ ಕೌಂಟ್ರಲ್ಲಿ ಸಿಕ್ಕಾಪಟ್ಟೆ ಇದೆ.
hmm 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 okay
ಇನ್ನ ಇಲ್ಲಿ ನೋಡೋದಕ್ಕೆ ಇಷ್ಟೇ ಸಿಗ್ತಾ ಇದೆ ನೋಡಿ.
ಓಕೆ ಕರೆಕ್ಟ್. Hmm
ಲ್ಯಾವೆಂಡರು ಇದಂತೂ first class madam,
hmm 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 super super lavender colour with cut work, edge ಅಲ್ಲಿ ಕಟ್ ವರ್ಕ್ಸ್ ಇದೆ.
ತುಂಬಾ ಚೆನ್ನಾಗಿದೆ. With cut work madam, cut work. ಇದು ಪಲ್ಲು ಬರುತ್ತೆ, ಸೆರಗ್ ಬರುತ್ತೆ, ಫುಲ್ ಆಲ್ ಓವರ್ ಬುಟ್ಟ ಇರುತ್ತೆ.
ಹಾ ಹಾ ಓಕೆ ಹಾ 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 ವಾವ್, ವೆರಿ nice, fast moving ಇದು.
ಈ ತರ ಫುಲ್ ಇರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. Fast moving madam, fast moving.
Super ಫ್ರೆಂಡ್ಸ್.
ಇಲ್ಲ ಮೇಡಮ್, ನಾನು
ಇವಾಗ ನೀವು ನೋಡ್ತಾ ಇರೋ ಅಂಥದ್ದು crush materials sarees.
crush
Very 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 affordable price. ಮತ್ತು ಎಷ್ಟು ಎಲಿಗೆಂಟ್ ಆಗಿದೆ ಅಂದರೆ ಸ್ಯಾರೀಸು. ನಿಜವಾಗ್ಲೂ ನಂಗೆ ಬೇರೆ ಕಡೆ ಈ ಥರ ಸ್ಯಾರೀಸ್ ನೋಡಿಲ್ಲ ಈ ಒಂದು ಪ್ರೈಸ್ಗೆ. ಅಪ್ಪ, ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ ಈ ಒಂದು ಶಾಪ್ನ ನಿಮಗೆ ಪರ್ಸ್ನಲ್ ಆಗಿ. ಸ್ಯಾರಿ ನೋಡಿ ಎಷ್ಟು ಚೆನ್ನಾಗಿದೆ, thousand three hundred rupees. Crush material ಇವಾಗ ಹಾಟ್ ಟ್ರೆಂಡಿಂಗ್ ಅಂತ ಹೇಳ್ಬೋದು. ನೀವು ಎಲ್ಲಿ ನೋಡಿದ್ರು ಈ ಥರ ಸ್ಯಾರೀಸ್ ಎಲ್ಲ ತುಂಬ ಚೆನ್ನಾಗಿದೆ. ಇವ್ರ ಹತ್ರ ಒಳ್ಳೊಳ್ಳೆ ಕಲರ್ಸ್ ಇದೆ ಮಾತ್ರ. ಇದು ಬ್ಲೌಸ್ ಪೀಸ್ ಬರುತ್ತೆ, ಬ್ರೊಕೆಟ್ ಬ್ಲೌಸ್ ಪೀಸು.
ಬ್ರಾಕೆಟ್ ಕಾನ್
ಸೊ ಇದು ಬಂದು ಸ್ಯಾರಿ, ಮತ್ತೆ ಇದು ಬಂದು ಪಲ್ಲು.
ಪಲ್ ಪಲ್
ಪಲ್ಲು ಎಷ್ಟು ಚೆನ್ನಾಗಿದೆ ಅಂದರೆ ಪೇಸ್ಟಲ್ ಕಲರ್ಸು, ಈ ರಂಕಟ್ ಪ್ಯಾಟರ್ನ್ ಅಲ್ಲಿ ಬರುತ್ತಲ್ಲ ಸ್ಯಾರೀಸು, ಆ ಥರ ಪ್ಯಾಟರ್ನ್ ಅಲ್ಲಿ ಇದೆ. ಸಖತ್ತಾಗಿದೆ ಸ್ಯಾರೀಸ್ ಮಾತ್ರ.
ಅಂದ್ರೆ ಡಿಫ್ರೆಂಟ್ ಆಗಿದೆ ಇದು.
ಹ್ಮ್
ವೇರಿಂಗ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ.
ಹಾ
ಆರಾಮ್ಸೆ ನನಗೆ ಕಾಂಟ್ರಾಸ್ಟ್ ನಿಮಗೆ ಬ್ಲೌಸ್ ಇದೆ.
ಹಾ ಹಾ ಓಕೆ
ಅಂದ್ರೆ ಡಿಫ್ರೆಂಟ್ ಆಗಿರುತ್ತೆ. ಅಂದ್ರೆ ಇನ್ನೊಬ್ರು ನೋಡಿ ಅಟ್ರಾಕ್ಟ್ ಮಾಡೋ ಸ್ಯಾರೀಸ್ ಇದು.
ಇಲ್ಲ ವಿವಿಂಗ್
correct. Oh my god, ಸಖತ್ತಾಗಿದೆ ಇದು.
beautiful saris.
ರಿಯಲಿ ನೋಡಿ ತಗೋಬೇಕು ಇದರಲ್ಲಿ.
ಅದ್ರಲ್ಲಿ ತುಂಬಾ ಕಲರ್ಸ್ ಇದೆ.
ಹಾ ನೋಡಿ ಆಪ್ಷನ್ಸ್ ನೋಡಿ.
ಇದು ನೋಡಿ, ತುಂಬಾ ಕಲರ್ಸ್ಗಳು.
ಹಾ
ಕೌಂಟರ್ ಅಲ್ಲಿ ತುಂಬಾ ಕಲೆಕ್ಷನ್ ಇದೆ ಇದರಲ್ಲಿ ವೆರೈಟಿಗಳು.
ಹಾ ಹಾ
ಇದನ್ನ ನಿಮಗೆ ಸದ್ಯಕ್ಕೆ ಈಗ ತೋರಿಸ್ತಾ ಇರೋದು ಇಷ್ಟು ಕಲೆಕ್ಷನ್.
ಓ ಮೈ ಗಾಡ್, ಈ ಥರದ್ದೆಲ್ಲ ನೀವು ನೋಡ್ಬೋದು.
ಅಂದ್ರೆ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ.
ಗೋಲ್ಡ್ ಎಲ್ಲ ಎಷ್ಟು ಜನ ಇಷ್ಟಪಡ್ತಾರೆ ಅಂದರೆ ಇದು ನಿಜವಾಗ್ಲೂ ಸಿಗೋದಿಲ್ಲ. ಬೇರೆ ಕಡೆ ನಾವು ಹುಡಿಕೊಂಡು ಹೋಗ್ತೀವಿ ಅಂದ್ರೂ ಈ ಥರ ಸ್ಯಾರೀಸ್ ಸಿಗೋದಿಲ್ಲ. ಸೊ ನೋಡಿ ಹೆಂಗಿದೆ ಸ್ಯಾರಿ. ಇದೊಂದು ಓಪನ್ ಮಾಡಿ ಮೇಡಮ್. ಇದು ಈಗೆಲ್ಲ ತುಂಬ ಪಾರ್ಟೀಸ್ಗೆಲ್ಲ ಈ ಥರ ಗೋಲ್ಡ್ ಎಲ್ಲ ತುಂಬ ಇಷ್ಟಪಡ್ತಾರೆ. ಹುಡಿಕೊಂಡೋದ್ರು ಕೆಲವೊಂದೊಂದ್ಸಲ ಸಿಗಲ್ಲ ಈ ಥರ ಗೋಲ್ಡ್ ಪ್ಯಾಟರ್ನಲ್ಲಿ. ಇದು ನಿಮಗೆ ಕ್ಯಾಮ್ರಾದಲ್ಲಿ ಹೆಂಗೆ ಕಾಣಿಸ್ತಿದೆ ಗೊತ್ತಿಲ್ಲ, ಬಟ್ ರಿಯಲ್ ಆಗಿ ಮಾತ್ರ ತುಂಬಾನೇ ಚೆನ್ನಾಗಿದೆ. ವಿತ್ ಗೋಲ್ಡ್ ಝರಿ ವಿವಿಂಗು. ಇದೆಲ್ಲ ಯಾವುದು ಕೂಡ ಫಾಯಿಲ್ ಪ್ರಿಂಟ್ಸು ಆ ಥರದ್ದೆಲ್ಲ ಅಲ್ಲ, ಇದೆಲ್ಲ ಝರಿ ವಿವಿಂಗೇ ಇರುತ್ತೆ ಇದೆಲ್ಲ.
ಅದಕ್ಕೆ brocade blouse,
Wow, very nice, beautiful, ಸಖತ್ತಾಗಿದೆ ಸ್ಯಾರಿ ಮಾತ್ರ.
beautiful,
ಎಕ್ಸಲೆಂಟ್ ಅಪ್ಪ ಕಲೆಕ್ಷನ್ಸ್ ಮಾತ್ರ ಇವ್ರ ಹತ್ರ.
ಮೇಡಮ್. ಇದೆ
ಮತ್ತೆ ಪ್ರೈಸ್ ಕೂಡ ಎಷ್ಟು ಕಮ್ಮಿ ಇದೆ ಇವ್ರದ್ದೆಲ್ಲ ಪ್ರೈಸ್. ಹ್ಮ್ ಹ್ಮ್
reasonable rate ಇದೆ ಆಕ್ಚುಲಿ.
ಒಂದೊಂದ್ಸಲ ನಾವು ದೊಡ್ಡ ಶಾಪ್ ನೋಡಿದಾಗ ಅಯ್ಯೋ ಇಲ್ಲಿ ಪ್ರೈಸ್ ಜಾಸ್ತಿ ಇರತ್ತೇನೋ ಅನ್ಸುತ್ತೆ, ಬಟ್ ಖಂಡಿತವಾಗ್ಲೂ ಈ ಶಾಪ್ ಆ ಥರ ಇಲ್ಲ. ಹ್ಮ್ Okay, thousand three fifty multi colours ಅಲ್ಲಿ ಇದೆ ನೋಡಿ ಇದು ಸ್ಯಾರಿ ಬಂದು ನೋಡಿ.
ಮಲ್ಟಿ ಕಲರ್ ಇದೆ actually. ಕಾಂಟ್ರಾಸ್ಟ್ ನಿಮಗೆ ಬ್ಲೌಸ್ ಸಿಗುತ್ತೆ ಮೇಡಮ್.
ಹಾ ಹಾ ಓಕೆ, ಎಕ್ಸಲೆಂಟ್. ಹಾ
ಕಲರ್ಸ್
ತುಂಬಾ ಚೆನ್ನಾಗಿದೆ.
ಹ್ಮ್ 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 ಕಲರ್ಸ್ ಬೇರೆ ಬೇರೆ ಕಲರ್ಸ್ ಅಲ್ಲಿ ಸಿಗತ್ತೆ.
ಯಾವ್ದು ಒನ್ ಪಾಯಿಂಟ್ ಇದು ಬೇರೆ ಬರುತ್ತೆ.
ನಾಲ್ಕು ಕಲರ್ ಬರುತ್ತೆ, ಸೇಲ್ ಆಗಿದೆ, ಎರಡು ಇದೆ.
Okay, nice, super, awesome.
Blouse
ಆಗಿದೆ.
ಹ್ಮ್
ಇದು ಇಕ್ಕತ್ ಕ್ರಶ್ ವೇರಿಂಗ್ ಅಲ್ಲಿ ತುಂಬಾ ಡಿಫ್ರೆಂಟ್ ಆಗಿರುತ್ತೆ.
ಹ್ಮ್ ಹ್ಮ್ Okay,
twelve thousand thirteen thousand ಅಲ್ಲಿ ಬರೋ ವೆರೈಟಿಗಳಿದು.
ಹಾ ಹಾ
ಇದು ನಿಮಗೆ ರೀಸನಬಲ್ ರೇಟಿಗೆ ಸಿಗುತ್ತೆ.
ಏನ್ ಪ್ರೈಸ್ ಇದೆ ಮ್ಯಾಮ್ ಇದೆಲ್ಲ?
ಇದು ಆಕ್ಚುಲಿ ಇದು ನಿಮಗೆ ಪ್ರೈಸ್ ಬಂದು two thousand two twenty three, ten percent discount ಹೋಗುತ್ತೆ, ಟೂ ತೌಸಂಡ್ ಆಗುತ್ತೆ ನಿಮಗೆ.
okay, ಇದು ನ್ಯೂ ವೆರೈಟಿ ಅಲ್ಲ?
ಇದು ರೀಸನ್ ನ್ಯೂ ವೆರೈಟಿ, ಇಕ್ಕತ್ತಲ್ಲಿ ಬರೋ ಕ್ರಶ್ ಡಿಫ್ರೆಂಟ್ ಆಗಿರುತ್ತೆ ವೇರಿಂಗ್ ಅಲ್ಲಿ ಅಷ್ಟೇ.
ಹಾ ಹಾ ಕ್ರಶ್ ಮೆಟೀರಿಯಲ್. ಹ್ಮ್ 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 ಓಕೆ
ಆಕ್ಚುಲಿ ತುಂಬಾ ಚೆನ್ನಾಗಿರುತ್ತೆ, ಆರಾಮ್ಸೆ ವೇರಿಂಗ್.
ಓಕೆ, ಇದರಲ್ಲಿ ಕಲರ್ಸ್ ಆಪ್ಷನ್ಸ್ ತುಂಬಾ ಇರತ್ತೆ.
ತುಂಬಾ ಕಲರ್ಸ್ ಇದೆ,
ಹಾ ಹಾ
different different colour ಉಂಟು.
ಹ್ಮ್ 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 okay
Orange, blue, peach,
ಅದಾಗಿರೋದಾ?
mehndi green, ಅಂದ್ರೆ ಡಿಫ್ರೆಂಟ್ ಆಗಿದೆ.
ಹ್ಮ್ ಹ್ಮ್
ಇನ್ನು ಕಲೆಕ್ಷನ್ ತುಂಬಾ ಇದೆ ಇದರಲ್ಲಿ.
ಇವಾಗ ನೀವು ನೋಡ್ತಾ ಇರೋದು ಓ ಮೈ ಗಾಡ್, ಎಷ್ಟು ಚೆನ್ನಾಗಿದೆ ಕಲೆಕ್ಷನ್ಸು ಅಂದರೆ ಕ್ರಶ್ ಮೆಟೀರಿಯಲಲ್ಲಿ ನೀವು ನೋಡ್ಬೋದು. ಪ್ಯಾಟರ್ನ್ಸ್ ಸುಮ್ಮನೆ ತೋರಿಸ್ತಾ ಇದ್ದೀನಿ, ಕಲರ್ಸ್ ಮಾತ್ರ ಇನ್ನೂ ಅವೈಲೇಬಲ್ ಇದೆ. ಎಂಬ್ರಾಯ್ಡ್ರಿನಲ್ಲಿ ಕಟ್ ವರ್ಕ್ಸ್ ಆಗಿರ್ಬೋದು, ಸ್ಕ್ಯಾಲ್ಪ್ ಡಿಸೈನ್ ಆಗಿರ್ಬೋದು, ಮತ್ತು ಶೇಡ್ಸ್ ಎಲ್ಲ ಏನು ಶೇಡ್ಸ್ ಎಲ್ಲ ಬರುತ್ತೆ ಮ್ಯಾಮ್ ಇದೆಲ್ಲ?
ಇದೆಲ್ಲ ನಿಮಗೆ ಕ್ರಶ್, ಮೆಟಾಲೆಸ್ ಮತ್ತೆ ಎಂಬ್ರಾಯ್ಡಿಂಗ್.
ಹ್ಞೂ ಹ್ಞೂ ಓಕೆ, ಸೊ ಇದೆಲ್ಲ ಮೆಟಾಲಿಕ್ ಶೇಡ್ಸು ಅಂದರೆ ತುಂಬ ಚೆನ್ನಾಗಿರತ್ತೆ ಇದು.
ಹೌದು, ತುಂಬಾ ಚೆನ್ನಾಗಿರುತ್ತೆ.
ಹಾಂ ಹಾಂ
ವೇರಿಂಗ್ ಅಲ್ಲೂ ತುಂಬಾ ಡಿಫ್ರೆಂಟ್ ಆಗಿರುತ್ತೆ.
ವಾವ್, ಸೋ ಸೋ ನೈಸ್.
ಇದು ಎಂಬ್ರಾಯ್ಡಿಂಗ್ ಬಂದಿದೆಯಲ್ಲ, ಡಿಫ್ರೆಂಟ್ ಆಗಿ ಮಾಡಿದ್ದಾರೆ.
ಹಾಂ ಹಾಂ ವಾವ್,
ಒಂದೊಂದು ಒಂದೊಂದು different colour combination, different wearing ಮಾಡಿದ್ದಾರೆ.
ಸೂಪರ್. ಏನು ಪ್ರೈಸ್ ಇದೆ ಮ್ಯಾಮ್ ಇದೆಲ್ಲ? Two thousand seven hundred,
ಇದೆಲ್ಲ ನಿಮಗೆ ಕಮ್ಮಿ ಪ್ರೈಸಲ್ಲೇ ಸಿಗುತ್ತೆ. Two thousand seven seventy eight, ten percent two five ಆಗುತ್ತೆ.
two five ಆಗುತ್ತೆ. ವಾವ್. ಈಗ ತೌಸಂಡ್ ಅದರಲ್ಲೂ ತೋರಿಸಿದ್ರಿ ನೀವು ಕ್ರಶ್ ಅಲ್ಲಿ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಅಂದ್ರೆ ಕ್ವಾಲಿಟಿನ?
ಹೌದು, ಕ್ವಾಲಿಟಿ ಮೇಲೆ ಡಿಫ್ರೆಂಟ್, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಕ್ವಾಲಿಟಿ.
ಓಕೆ, ಮತ್ತೆ ಡಿಸೈನ್ ಸ್ವಲ್ಪ ಕಟ್ ಬಾಕ್ಸ್ ಎಲ್ಲ ಇದ್ರೆ ಇನ್ನೊಂಚೂರು ಪ್ರೈಸ್ ಜಾಸ್ತಿ ಆಗುತ್ತೆ.
ಡಿಸೈನ್ ಕಟ್ ವರ್ಕು ಮತ್ತೆ Embroidering work, work finishing ನೀಟಾಗಿ ಮಾಡಿರ್ತಾರೆ.
okay,
ಅದ್ರಿಂದ
ಇದ್ರದ್ದು ಬ್ಲೌಸ್ ಪೀಸ್ ಹೇಗೆ ಬರುತ್ತೆ ಮ್ಯಾಮ್?
ಸೆಲ್ಫ್
ಇದ್ರದ್ದು ಬ್ಲೌಸ್ ಬಂದು ಸೆಲ್ಫ್ ಬರುತ್ತೆ.
ಸೆಲ್ಫ್ ಪ್ಲೈನ್ ಬರುತ್ತೆ.
ಹೌದು,
ಸೂಪರ್, ಎಷ್ಟು ಚೆನ್ನಾಗಿದೆ ಅಂದರೆ ಸುಮ್ಮನೆ ಹಾಗೆ ನಿಮಗೆ ಒಂದೊಂದು ತೋರಿಸ್ತಾ ಹೋಗ್ತೀನಿ. ಡಿಸೈನ್ ಎಲ್ಲ ಹಾಂ ಎಲ್ಲ ಆಲ್ಮೋಸ್ಟ್ ಸೇಮ್ ಸೇಮೇ ಬರುತ್ತೆ.
ನೀವು ಕ್ರಶ್ ಇದು ಬ್ಲೌಸ್ ಕಾಂಟ್ರಾಸ್ಟ್ ಕೂಡ ನೀವು ವೇರ್ ಮಾಡ್ಕೋಬಹುದು. ಸೆಲ್ಫಲ್ಲಿ ಕೊಟ್ಟಿದ್ದಾನೆ.
ಹಾಂ ಹಾಂ
ಆಕ್ಚುಲಿ ನಿಮಗೆ ಬೇಕು ಅಂತ ಅಂದ್ರೆ ನೀವು ಬೇರೆ ಬೇರೆ ಕಲರ್ಸ್ ಬ್ಲೌಸ್ ಪೀಸ್ಗಳು ಹಾಕೋಬಹುದು.
ಹ್ಞೂ ಹ್ಞೂ ಓಕೆ, ಸೋ ನೈಸ್.
ಕಾಂಬಿನೇಷನ್ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ತಾರೆ.
ಹಾಂ ಹಾಂ ನಿಮ್ಮಲ್ಲಿ ಬ್ಲೌಸ್ ಪೀಸ್ ಏನಾದರೂ ಸಿಗುತ್ತಾ?
ಬ್ಲೌಸ್ ಮ್ಯಾಚಿಂಗ್ ಸಿಗಲ್ಲ ಆಕ್ಚುಲಿ, ನಿಮಗೆ ವೆರೈಟಿ ಡಿಫ್ರೆಂಟ್ ಆಗಿ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ. ಸೊ ಇದೊಂದು ತೋರಿಸ್ಬಿಡಿ, ಇದು
ತೋರ್ಸಪ್ಪ, ಅದನ್ನು ತೋರ್ಸು.
ಇದು ತುಂಬ ಚೆನ್ನಾಗಿದೆ. ಇದು ಒಂಥರ
Crush metallic shades embroidery with scallop.
ಇದು ಬೇಡ.
ಲಕ್ನೋ ಚಿಕನ್
Wow, so nice,
ಈಗ
Beautiful colour
beautiful.
Vinayaka, Vinayaka, Vinayaka cotton ಎರಡು
ಇದು ನಿಮ್ಗೆ ಬ್ಲೌಸ್ ಫುಲ್
ಹಾ ಹಾ
ಎರಡು ಕೊಡು, ಎರಡು ಕೊಡು.
ಬ್ಯೂಟಿಫುಲ್ ಸ್ಯಾರೀಸ್.
ಲಕ್ನೋ ಚಿಕನ್ ಕಾಟನ್, ಲಕ್ನೋ
ತುಂಬಾ ವರ್ಕ್ ಚೆನ್ನಾಗಿ ಮಾಡಿದ್ದಾನೆ.
ಇದು ತೌಸಂಡ್ ನೈನ್ ಹಂಡ್ರೆಡ್ ಇದೆ.
ಹೌದು,
ಆಫ್ಟರ್ ಡಿಸ್ಕೌಂಟ್ ಇನ್ನೂ ಕಮ್ಮಿ ಸಿಗುತ್ತೆ ನಿಮ್ಗಿದು. ಎಷ್ಟು ಚೆನ್ನಾಗಿದೆ ಅಪ್ಪ ಸ್ಯಾರೀಸ್ ಮಾತ್ರ, ತುಂಬಾ ಚೆನ್ನಾಗಿದೆ.
ನಿಮ್ ತುಂಬಾ ಚೆನ್ನಾಗಿದೆ. ಬ್ಲೌಸ್
ಹ್ಮ್ ಹ್ಮ್
ಇಲ್ಲಿ ಬರ್ಲಿ, ಇಲ್ಲಿ ಬರ್ಲಿ ವಿನಾಯಕ, ಹಿಂಗ್ ಬಂದು ಹಂಗ್ ಹೋಗು.
ಬಂದು ಸೆಲ್ಫ್ ಬರುತ್ತೆ, ನೀವು ಕಾಂಟ್ರಾಸ್ಟ್ ಕೂಡ ಹಾಕೋಬಹುದು ಮೇಡಮ್.
ಆ ಕಡೆ ಖಾಲಿ ಮಾಡ್ಕೊಂಡು ಹಿಂಗ್ ಬರ್ಲಿ
ಓಕೆ, ಸೊ ಇನ್ನೊಂದು ಫ್ಲೋರಲ್ ಡಿಸೈನ್ ಇದೆ. ಇದೊಂದು ಗೋಲ್ಡ್ ಅಲ್ಲಿ ತೋರಿಸ್ಬಿಡ್ತೀನಿ. ಗೋಲ್ಡ್ ಒಂದು ಹಾಟ್ ಟ್ರೆಂಡಿಂಗ್ ಇವಾಗ. ತುಂಬಾ ಜನ ಕೇಳ್ತಾರಲ್ಲ ಗೋಲ್ಡ್ ಇವಾಗ.
ಹೌದು, ತುಂಬಾ ಕೇಳ್ತಾ ಇದ್ದಾರೆ ಮೇಡಮ್.
ಹಾ, ಇದಕ್ಕೂ ಅಷ್ಟೇ ಕಾಂಟ್ರಾಸ್ಟ್ ಅಲ್ಲಿ ಎಲ್ಲ ಹಾಕೊಂಡ್ರೆ ತುಂಬಾ ಚೆನ್ನಾಗಿರತ್ತೆ ಬ್ಲೌಸ್ಗಳು.
ತುಂಬಾ ಫಾಸ್ಟ್ ಮೂವ್ ಇದೆ. ತುಂಬಾ ನಿಮ್ಗೆ ಗ್ರೀನ್ ಕೂಡ ಬ್ಲೌಸ್ ಹಾಕೋಬಹುದು, ಪಿಂಕ್ ಕೂಡ ಹಾಕೋಬಹುದು, ವೇರ್ ಮಾಡ್ಕೊಬಹುದು.
ಹಾ ಹ್ಮ್ ಪಿಂಕ್ ಪೇರ್ ಮಾಡ್ಬೋದು. ವಾ ವಾ, ಸೋ ನೈಸ್. ಇದು ಬಂದು ತೌಸಂಡ್ ನೈನ್ ಹಂಡ್ರೆಡ್ ಇದೆ, ಬಟ್ ಆಕ್ಚುಲ್ ಪ್ರೈಸ್ ಇನ್ನು ಆಫ್ಟರ್ ಡಿಸ್ಕೌಂಟ್ ಇನ್ನೂ ಕಮ್ಮಿ ಆಗುತ್ತೆ. ಇದು ಗೋಲ್ಡ್ ಅಂದ್ರೆ pure gold, twenty four carat gold gold ಅಂತ ಹೇಳ್ಬೋದು. ಆ ಥರ ಇದೆ ಸ್ಯಾರೀಸ್ ಅಂತೂ ಸಕ್ಕತ್ತಾಗಿದೆ. ಸೊ ಇದೊಂದು ಮೆಟೀರಿಯಲ್, ಇದೊಂದು ಎಷ್ಟು ಚೆನ್ನಾಗಿದೆ ನೋಡಿ.
ಫ್ರೆಶ್ ಎಲ್ಲ ಸಾಫ್ಟ್.
ಇದ್ರದ್ದು ತುಂಬಾನೇ ಚೆನ್ನಾಗಿದೆ. ಎಡ್ಜಲ್ಲಿ ನೋಡಿ ಫಿನಿಶಿಂಗ್ ಹೇಗಿದೆ ಅಂತ. ಇದೆಲ್ಲ ಟೂ ತೌಸಂಡ್ ಚೇಂಜ್, ಇನ್ನೂ ಕಮ್ಮಿ ಬರುತ್ತೆ.
ಇದು ಚಿಕನ್ ವರ್ಕ್ ಸ್ಯಾರೀಸು.
ಹ್ಮ್ ಹ್ಮ್ ಹ್ಮ್
ಇದು ಶಿಫಾನ್ ಅಲ್ಲಿ ಬರುತ್ತೆ, ಶಿಫಾನ್ ಜಾರ್ಜೆಟ್ ಅಲ್ಲಿ ಬರುತ್ತೆ ಚಿಕನ್ ವರ್ಕ್.
ಓಕೆ,
ಇದು ಆಕ್ಚುಲಿ ಬಂದು ಪ್ರೈಸ್ ಬಂದು ನಿಮಗೆ two thousand two twenty three. ಎಲ್ಲ ಶಾಪಲ್ಲೂ ಸಿಗಲ್ಲ ಇದು, ಬೆಂಗಳೂರಲ್ಲಿ ಮಾತ್ರ ಫೆಸಿಲಿಟಿ ಕೆಲವರಲ್ಲಿ ಸಿಗುತ್ತೆ ಈ ವೆರೈಟಿಗಳು.
ಕೆಲವು ಹ್ಮ್ ಹ್ಮ್ ಹ್ಮ್
ಅಂದ್ರೆ ತುಂಬಾ ಚೆನ್ನಾಗಿದೆ. ಇದು ಲೈಟ್ ಸೈಡಲ್ಲೇ ಆಫ್ಸಿಲ್ ಬರೋದು. ಇದು ಡಿಫ್ರೆಂಟ್ ಸ್ಯಾರಿಗಳು.
ಹ್ಮ್ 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 ಮೇಡಮ್, ಇದು ಒಂದ್ಸಲ ಓಪನ್ ಮಾಡಿ ಪಲ್ಲು ಹೇಗೆ ಬರುತ್ತೆ, ಬ್ಲೌಸ್ ಹೇಗೆ ಬರುತ್ತೆ ಅಂತ ತೋರಿಸಿ.
ಇದು ಓಕೆ, ಪಲ್ಲು ಈಗ ಬರುತ್ತೆ.
ಓಕೆ,
ಇಲ್ಲಿ ಸುಖ ಕಾಟನ್.
ಸೊ ನೋಡಿ ಫ್ರೆಂಡ್ಸ್, ಇದು ಏನಂತ ಅಂದ್ರೆ ಲಕ್ನೋ ಚಿಕನ್ ಕರಿ ವರ್ಕ್ ಅಂತ ಹೇಳ್ತಾರೆ. ಸೊ ಲಕ್ನೋದಲ್ಲಿ ಯೂಶಲ್ ಆಗಿ ಇದು ತುಂಬಾ ಫೇಮಸ್ ಸ್ಯಾರೀಸ್ ಅಂತ ಹೇಳ್ಬೋದು. ಬಟ್ ಕೆಲವ್ರಿಗೆ ಅಲ್ಲೇ ಹೋಗಿ ತಗೊಳಕ್ಕಾಗಲ್ಲ. ಬ್ಯಾಂಗ್ಳೂರಲ್ಲಿ ತುಂಬಾ ಜನ ಹುಡುಕ್ತಾ ಇರ್ತೀರಾ ಈ ಸ್ಯಾರಿ ಎಲ್ಲಿ ಸಿಗತ್ತೆ ಅಂತ. ಸೊ ಇವ್ರ ಹತ್ರ ಸಿಗುತ್ತೆ ನೋಡಿ. ಇದು ಬಂದು ಪಲ್ಲು ಬರುತ್ತೆ, ಅಂದ್ರೆ ರನ್ನಿಂಗ್ ಅಲ್ಲೇ ಇರುತ್ತೆ, ಎಜ್ಜಲ್ಲಿ ಒಂದು ಬಾರ್ಡರ್ ಇರುತ್ತೆ.
ಬ್ಲೌಸ್ ಬ್ಯಾಕ್ ಬಂದು
ಬ್ಲೌಸ್ ಪೀಸ್ ಹೇಗೆ ಬರುತ್ತೆ ಅಂದ್ರೆ ಈ ತರ ಬಾರ್ಡರ್ ಬರುತ್ತೆ. ಇದು ಸ್ಲೀವ್ಸ್ಗೆ ನೀವು ಅಟ್ಯಾಚ್ ಮಾಡಿಸ್ಕೊಳ್ಬೋದು. ಸೊ ಇದು ಎಲ್ಲ ಕಡೆ ಸಿಗೋದಿಲ್ಲ, ತುಂಬಾ ರೇರ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ಯಾರಾದ್ರೂ ಬೇಕಂದ್ರೆ ಸ್ಕ್ರೀನ್ಶಾಟ್ ತೆಗೆದು ಬುಕ್ ಮಾಡ್ಕೊಳ್ಳಿ. ಮತ್ತೆ ಇದರಲ್ಲಿ ವೆರಿ ಫ್ಯೂ ಪೀಸಸ್ ಮಾತ್ರ ಅವೈಲೇಬಲ್ ಇದೆ. ಅದು ಒಳ್ಳೆ ಕಲರ್ಸ್ ಇದೆ. ಅದು ಬಂದು ಬ್ಲೂ ಆ ಥರ ನೋಡಿದೀರಾ, ಇದು ಬಂದು ಲೆಮನ್ ಎಲ್ಲೋ, ಇದು ಬಂದು ಪಿಂಕ್ ಕಲರ್ ಇದೆ. ಹ್ಮ್
ಇದರಲ್ಲಿ ಇಷ್ಟು ಕಲರ್ಸ್ ಸಿಗುತ್ತೆ ನಿಮ್ಗೆ.
ಕಲರ್ಸ್ಗಳು ಸಿಗುತ್ತೆ.
ಓಕೆ, ಎಲ್ಲ ಸೇಮ್ ಪ್ರೈಸ್ ಇದೆಯಾ ಮ್ಯಾಮ್ ಇದೆಲ್ಲ?
ಹೌದು, same price madam.
Okay, black, lavender, lemon yellow.
Lavender, sky blue.
Okay okay ಹಾಂ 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 ಓಕೆ.
ಮೆಂತ್ಯ ಕಲರ್.
ನೋಡಿ, ಇಷ್ಟು ಪೀಸಸ್ ಅವೈಲೇಬಲ್ ಇದೆ. ಯಾರಾದರೂ ಬೇಕಂದರೆ ಅದರ ಕಲರ್ ಬೇಗ ಸ್ಕ್ರೀನ್ಶಾಟ್ ತೆಗೆದು ಬುಕ್ ಮಾಡ್ಕೊಳ್ಳಿ. ತುಂಬ ವೆರಿ ಲಿಮಿಟೆಡ್ ಪೀಸಸ್. ಹ್ಞೂ
ಇದರಲ್ಲಿ ಕಾಟನ್ ಅಲ್ಲಿ ಚಿಕನ್ ವರ್ಕ್ ಬರುತ್ತೆ.
ಹಾಂ ಹಾಂ ಓಕೆ.
ಪೇಸ್ಟಲ್ ಕಲರ್ಸ್ಗಳೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಈ ಕಲೆಕ್ಷನ್.
ಹ್ಞೂ ಹ್ಞೂ ಇದು ಬಂದು ಟೂ ತೌಸಂಡ್ ಸೆವೆನ್ ಹಂಡ್ರೆಡ್.
ಹೌದು,
ಇದೊಂದು ತೋರಿಸಿ ಮಾ ಇದು.
ಹ್ಮ್
ಪಲ್ಲು ಇದು ಬಂದು ಪಲ್ಲು ಮೇಡಮ್.
ಹ್ಮ್ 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 ಓಕೆ, ಬ್ಲೌಸ್ ಪೀಸ್ ಬಂದು ಇದು blouse Pisa?
ಫುಲ್ ಸ್ಯಾರಿ ಹೀಗಿರುತ್ತೆ. Blouse
Okay, with border ಬರುತ್ತೆ. ಹ್ಮ್ ಓಕೆ ಮೇಡಮ್, ಈ ಸ್ಯಾರಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ. ಇವಾಗ ಹಾಟ್ ಟ್ರೆಂಡಿಂಗ್ ಅಲ್ಲ ಇದನ್ನು ಕೂಡ ಈ ಥರ ಸ್ಯಾರೀಸು.
ಇದು ಡಿಫ್ರೆಂಟ್ ಆಗಿದೆ ಮೇಡಮ್, ನ್ಯೂ ಕಲೆಕ್ಷನ್ ಇದು.
ಹ್ಮ್ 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 ಹ್ಮ್
ಇವಾಗ ಟ್ರೆಂಡ್ ಇದು.
ಕರೆಕ್ಟ್.
ಬ್ರೊಕೇಡ್ ಬರುತ್ತೆ ಇದು.
ಬ್ರೊಕೆಟ್ ಬಂದು ವಿತ್ ಸ್ಕ್ಯಾಲಪ್ ಬಾರ್ಡರ್ ಬರುತ್ತಲ್ಲ ಈ ಥರದ್ದು.
ಬಾರ್ಡರ್.
ಓಕೆ, ಇದ್ರ ಕಾಸ್ಟ್ ಬಂದು ಟೂ ತೌಸಂಡ್ ನೈನ್ ಹಂಡ್ರೆಡ್ ಇದೆ ಇದ್ರ ಸ್ಯಾರಿ ಕಾಸ್ಟ್ ಬಂದು.
ಪಲ್ಲು ಬರುತ್ತೆ.
ಹ್ಮ್ ಹ್ಮ್
ನಿಮಗೆ ಬ್ಲೌಸ್ ಪೀಸ್ ಬಂದು ಸೆಲ್ಫ್ ಬರುತ್ತೆ.
ಓಕೆ.
ನೀವು ಬೇಕಾದ್ರೆ ಕಾಂಟ್ರಾಸ್ಟ್ ಕೂಡ ಹಾಕೋಬಹುದು ಮೇಡಮ್.
ಹಾಂ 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 ಇದೆಲ್ಲ ಹೇಗೆ ಅಂದರೆ ನಿಮಗೆ ವೇರ್ ಮಾಡಿದ್ರೆ ಈಗ ಒರಿಜಿನಲ್ ಕಾಂಜೀವರಂ ಸ್ಯಾರೀಸ್ ಎಲ್ಲ ಹೇಗೆ ಬರುತ್ತಲ್ಲ, ಸೇಮ್ ಆ ಥರನೇ ಬಂದಿದೆ. ರೆಪ್ಲಿಕಾ ಅಷ್ಟೇ ಇದೆಲ್ಲ ಬಂದು. ಸೊ ನೋಡಿ, ಈ ಥರ ಬಂತೆ. ಇದು ಅಷ್ಟೇ ಸ್ವಲ್ಪ ಗೋಲ್ಡನ್ ಪೀಚ್ ಕಾಂಬಿನೇಷನಲ್ಲಿ ಇದೆ.
ಇದು ಬಂದು ಆರ್ಗೆನ್ಜಾ ಆರ್ಗೆನ್ಜಾ ಸ್ಟೈಲ್ ಅಲ್ಲಿ ಬರುತ್ತೆ.
ಆರ್ಗನ್ಸಾ ಸ್ಯಾರಿ ಇದು.
ನಿಮ್ಗೆ ಬಂದು ಇದು ಸಿಂಗಲ್ ಪೀಸೇ ಬರೋದು, ನಿಮಗೆ ಕಲರ್ಸ್ ಬರಲ್ಲ. ಇದು ಫಾಸ್ಟ್ ಮೂವಿಂಗು ಇದೆ ಇದು.
ಓಕೆ, ವಿತ್ ಇದು ಗ್ಲಾಸ್ ವರ್ಕ್ ಬರುತ್ತೆ, ವಿತ್ ಎಂಬ್ರಾಯ್ಡ್ರಿ ಬರುತ್ತೆ, ಎಂಬ್ರಾಯ್ಡ್ರಿ ಲೈನ್ ಬರುತ್ತೆ.
ಬ್ಲೌಸ್ ಬಂದು ಇದೇ ತರ ಪಲ್ಲು ತರ ಮ್ಯಾಚಿಂಗ್ ಕೊಟ್ಟಿರ್ತಾನೆ.
ಓಕೆ, ಇದು ಬರುತ್ತೆ ಈ ತರ ರೋಲಿಂಗ್ ಅಲ್ಲಿ ಬರುತ್ತೆ.
ರೋಲಿಂಗ್ ಅಲ್ಲೇ ಬರೋದು ಇದು.
ಇದ್ರದ್ದು ಕಾಸ್ಟ್ ಬಂದು three thousand seven hundred ಇದೆ.
four ತೌಸಂಡ್ ಒನ್ ಟ್ವೆಲ್ ಇದೆ.
After discount
discount ಹೋಗಿ ತ್ರೀ ತೌಸಂಡ್ ಸೆವೆನ್ ಹಂಡ್ರೆಡ್ ಆಗುತ್ತೆ. ಎಷ್ಟು ನೋಡಿದ್ರಲ್ಲ, ಅದರಲ್ಲಿ ಇದು ಒಂದು ಸೇಮ್ ಇದೆ ಬರುತ್ತೆ. ಅಂದ್ರೆ ಡಿಸೈನು ಎಲ್ಲ ಚೇಂಜ್ ಬರುತ್ತೆ. ಬಾರ್ಡರ್ ಅಲ್ಲಾಗ್ಲಿ ಪಲ್ಲುದಲ್ಲಾಗ್ಲಿ ಚೇಂಜ್ ಇದೆ ಇದು.
ಹ್ಮ್ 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 ಹ್ಮ್
ಇದು ಮಿರರ್ ವರ್ಕು ಬರುತ್ತೆ. ಆರ್ಗೆನ್ಜಾ ಟೈಪು ಅನ್ಬೋದು, ಕೋರಾ ಸಿಲ್ಕ್ ಅಂತಾನು.
ಸೊ ಆಲ್ ಓವರ್ ಸ್ಯಾರಿ ಈ ತರ ಗ್ಲಾಸ್
ಆಲ್ ಓವರ್ ಇದೇ ತರಾನೇ ಬರುತ್ತೆ ನಿಮ್ಗೆ.
ಓಕೆ, ಸೊ ಈ ತರ ಎಂಬ್ರಾಯ್ಡ್ರಿ ಕೂಡ ಬರುತ್ತೆ, ನೋಡ್ತಾ ಇರ್ಬೋದು. ಆ, ತುಂಬಾನೇ ಚೆನ್ನಾಗಿದೆ, ವಿತ್ ಬಾರ್ಡರ್ ಬರುತ್ತೆ. ಇದೆಲ್ಲಾನು ಕಲರ್ಸ್ ಇದೇ ಕಲರ್ಸ್
ಇದೇ ಕಲರ್ಸ್ ಬರೋದು ನಿಮ್ಗೆ. ಬಾರ್ಡ್ರು ಡಿಸೈನ್ ಪಲ್ಲು ಮತ್ತೆ ಬಾರ್ಡ್ರು ಚೇಂಜ್ ಆಗುತ್ತೆ ಅಷ್ಟೇ ಇದು.
ಡಿಸೈನ್ ಚೇಂಜ್ ಆಗುತ್ತೆ. ಬ್ಯೂಟಿಫುಲ್.
ಇದು ಬಂದು ಕಮ್ಮಿ ರೇಂಜ್ದು ಟಸ್ಸರ್ ಬರುತ್ತೆ ನಿಮಗೆ. ಸ್ಟಾರ್ಟಿಂಗ್ ರೇಂಜೇ ಬರುತ್ತೆ. ಮಿಡ್ಲ್ ಏಜು ಏಜ್ ಆಗಿರೋರಿಗೆಲ್ಲ ಸಾಫ್ಟ್ ಮೆಟೀರಿಯಲ್ಲೇ ಬರುತ್ತೆ ನಿಮಗೆ. ಸೆವೆನ್ ಟ್ವೆಂಟಿ ತ್ರೀಯಿಂದ ಸ್ಟಾರ್ಟ್ ಆಗಿ ತೌಸಂಡ್ ಟೂ ಟ್ವೆಂಟಿ ತ್ರೀವರೆಗೂ ಇದೆ. ಬಂದು ನಿಮಗೆ ಟಸ್ಸರ್ ಬರುತ್ತೆ. ಒನ್ ಆ್ಯಂಡ್ ಹಾಫ್ ಇಂದ ಲಾಸ್ಟ್ ಆಗುತ್ತೆ, ಟೂ ಒಳಗಡೆ.
ಸೊ ಇವಾಗ basic sarees, daily wear sarees ಬಂದು ಶಿಫಾನ್, ಕ್ರೇಪು ಮತ್ತೆ ಜಾರ್ಜೆಟ್ ಅಲ್ಲೂ ಕೂಡ ಸಿಗುತ್ತೆ.
ಸಿಗುತ್ತೆ ನಿಮಗೆ. ನಿಮಗೆ ಬಂದು two and half three ಹಂಡ್ರೆಡ್ವರೆಗೂ starting ರೇಂಜೇ ಇದೆ.
Two fifty rupees.
Two fifty ರುಪೀಸಿಂದನೂ ಇದೆ ನಿಮಗೆ. ಬಂದು ವಿಶಾಲು ಈ ಥರ ಇದು ಲಕ್ಷ್ಮೀಪತಿ ಆ ಥರ ಸ್ಯಾರಿ ಎಲ್ಲ ನಿಮಗೆ ಒನ್ ಆ್ಯಂಡ್ ಹಾಫ್ ಇಂದ ಇದೆ.
ಓಕೆ, ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೋ ತನಕ ನಿಮ್ಗೆ ಯಾವ್ದಾದ್ರು ಸ್ಯಾರೀಸ್ ಇಷ್ಟ ಆಯಿತು ಅಂದರೆ ನೀವು ಸ್ಕ್ರೀನ್ಶಾಟ್ ತೆಗೆದವ್ರಿಗೆ ಕಳಿಸ್ಬೋದು, ವಾಟ್ಸಪ್ ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ವಿಸಿಟ್ ಮಾಡಿ ನನ್ನ ಪ್ರಕಾರ ಕೇಳೋದಾದರೆ. Thank you for watching.
Madam, ಇದು ಸಿಲ್ಕ್ ಕಾಟನ್.
ಹ್ಞೂ ಹ್ಞೂ
ಇದು ತುಂಬಾ ಕಲರ್ ಕಾಂಬಿನೇಷನ್ ಕಾಂಟ್ರಾಸ್ಟ್, ಪಲ್ಲು ರಿಚ್ ಪಲ್ಲು ಬರುತ್ತೆ. ಇದರಲ್ಲಿ ಅದ್ರಲ್ಲೇ ನಿಮ್ಗೆ ಕಲಾಂಕಾರಿ ಕಾಟನ್ ಬರುತ್ತೆ ಮೇಡಮ್. ತುಂಬಾ ಚೆನ್ನಾಗಿರುತ್ತೆ. ಬಾರ್ಡರ್ ಬಂದು ಜರಿ ಬರುತ್ತೆ, ಕಲಾಂಕಾರಿ ಪ್ರಿಂಟೆಡ್. ಅದು ಪ್ರಿಂಟೆಡ್ ಕಾಟನ್ ಇದು ಬಂದು. ಆ, ಇದು ವಿತೌಟ್ ಜರಿನೂ ಬರುತ್ತೆ, ವಿತೌಟ್ ಇದು ಬರುತ್ತೆ.
ಓಕೆ.
ಇದು thousand ಆ ಥರ ಇದೆ.
ಇದೆಲ್ಲ ಪ್ರೈಸ್ ಬಂದು two thousand one and half thousand ಆ ಥರ ಇದೆ ಪ್ರೈಸ್ ರೇಂಜು.
ಇದು ಮಹೇಶ್ವರಿ ಕಾಟನ್ ಬಂದು ಆ, ಇದು ಕ್ವಾಲಿಟಿ ಸಾಫ್ಟ್ ಆಗಿರುತ್ತೆ, ನೀಟಾಗಿ ವೇರಿಂಗ್ಸು ಚೆನ್ನಾಗಿರುತ್ತೆ ಮೇಡಮ್.
ಹಾಂ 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 ಅರೌಂಡ್ ತ್ರೀ ತೌಸಂಡ್ ಇದೆ ಇದೆಲ್ಲ ಮಹೇಶ್ವರಿ ಕಾಟನ್ because ಅದು.
ಹೌದು, ಪ್ರಿಂಟೆಡ್ ಬರುತ್ತೆ, ಪ್ಲೈನು ಬರುತ್ತೆ ಮೇಡಮ್ ಇದರಲ್ಲಿ.
ಹಾಂ ಹಾಂ ಸೊ ಇದು ಕೂಡ ಮಹೇಶ್ವರಿ ಕಾಟನ್ ಅಲ್ವಾ?
ಇದರಲ್ಲಿ ಜರಿ work, Chanderi cotton madam ಇದು.
Chanderi cotton three thousand range ಇದೆ. ಓಕೆ.
ಬೆಂಗಾಲ್ ಕಾಟನ್ ಇದು ಅಂತ ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟ್ ಆಗಿರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಏಜ್ ಆದವ್ರಿಗೂ ಕೂಡ ಯಂಗ್ಸ್ಟರ್ ಕೂಡ ಹಾಕೋಬಹುದು ಇದು.
ಆಫೀಸ್ ವೇರ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ.
ಆಫೀಸ್ ವೇರ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಮೇಡಮ್, ಎಲಿಗೆಂಟ್ ಆಗಿರುತ್ತೆ.
ಓಕೆ. ಹಾಂ ಹಾಂ
ಕಾಟನ್ ಇದು, ಇದರಲ್ಲಿ ಜರಿನೂ ಬರುತ್ತೆ, ಪ್ಯೂರ್ ಕಾಟನ್ ಇದು ಬಂದು ವಿತೌಟ್ ಥ್ರೆಡ್ ಕೂಡ ಇದೆ.
ಹ್ಞೂ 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 ಹ್ಞೂ
ಆಕ್ಚುಲಿ ಬಂದು ಬ್ರೊಕೆಡ್ ಕೂಡ ನಿಮ್ಗೆ ಬರುತ್ತೆ. ಏಜ್ ಆದವ್ರಿಗೆ ತುಂಬಾ ಚೆನ್ನಾಗಿರುತ್ತೆ, ಎಲಿಗೆಂಟ್ ಆಗಿರುತ್ತೆ, ಸಾಫ್ಟ್ ಆಗಿರುತ್ತೆ, ಲೈಟ್ ವೇಟ್ ಆಗಿರುತ್ತೆ. ಇದು ಮಲ್ಮಲ್ ಕಾಟನ್ ಬಂದು ಆಕ್ಚುಲಿ ಇದು ಎಲ್ಲಿ ಎಲ್ಲ ಕಡೆ ಸಿಗೋದಿಲ್ಲ, ಇದು ರೇರ್ ಆಫೀಸ್ ಇದರಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ
ಸಾಫಲ್ಲಿ ತುಂಬಾ ಚೆನ್ನಾಗಿ ಡಿಫ್ರೆಂಟ್ ಆಗಿ ಸಿಗುತ್ತೆ. ಆಫೀಸ್ ವೇರ್ಗಂತೂ ತುಂಬಾ ಚೆನ್ನಾಗಿರುತ್ತೆ, ಲೈಟ್ ವೇಟ್ ಆಗಿರುತ್ತೆ, ಕೂಲ್ ಆಗಿರುತ್ತೆ.
ನಿಮ್ಗೆ ಫ್ಯಾನ್ಸಿಯಲ್ಲಿ ನೆಟೆಡ್ ಬರುತ್ತೆ, ಇದರಲ್ಲಿ ಥ್ರೆಡ್ ವರ್ಕ್ ಬರುತ್ತೆ, ಚಿಕನ್ ಕರಿ ವರ್ಕ್ ಬರುತ್ತಲ್ಲ ಆ ತರ ಬರುತ್ತೆ.
ಹಾಂ, ಇದು ತೋರಿಸ್ತೀರಮ್ಮ ಓಪನ್ ಮಾಡಿ?
ಓಕೆ ಮೇಡಮ್.
ಏನಿದೆಮ್ಮ ಇದೆಲ್ಲ ಪ್ರೈಸ್ ರೇಂಜು?
ಮೇಡಮ್ ಇದು ಬಂದು ನಿಮ್ಗೆ three thousand one twelve, two six, two four ಆ ತರ ಇದೆ.
ಹಾಂ ಹಾಂ ಓಪನ್ ಮಾಡಿ ಇದು.
ಇದು ಬಂದು ನೆಟೆಡ್ ಟೈಪ್ ಬರುತ್ತೆ. ಇದು ಫ್ಯಾನ್ಸಿ ನಿಮ್ಗೆ ನೋಡಿ ಎಂಬ್ರಾಯ್ಡ್ ವರ್ಕ್ ಬರುತ್ತೆ.
ಓಕೆ, ನೆಟ್ಟೆಡಲ್ಲಿ ಎಂಬ್ರಾಯ್ಡ್ರಿ ಬರುತ್ತೆ.
ಇದರಲ್ಲಿ ಬಂದು ಶಿಫಾನು ಬರುತ್ತೆ, ನೆಟೆಡ್ ಬರುತ್ತೆ, ಎರಡು.
ಹಾಂ ಹಾಂ ಸ್ವಲ್ಪ ಟ್ರಾನ್ಸ್ಪರೆಂಟ್ ಇರುತ್ತೆ.
ಹೌದು, ಸೇಮ್ ಪೆಟಿಕೋಟ್ ಹಾಕೊಂಡ್ರೆ ಆ ತರ ಏನು ಅನ್ಸಲ್ಲ ಇದು, ಸರಿನಾ?
ಹಾಂ ಓಕೆ. ಹಾಂ ಹಾಂ ಬ್ಲೌಸ್ ಪೀಸು
ಇದು ಬಂದು ಬ್ಲೌಸ್ ವರ್ಕ್ ಬರುತ್ತೆ. ನೀವು ವರ್ಕ್ ಮಾಡ್ಸಕ್ಕೆ ಕೊಡ್ಬೇಕು ಅಷ್ಟು ಇದನ್ನ, ವರ್ಕೇ ರೆಡಿ ಆಗಿರುತ್ತೆ ಇದೆಲ್ಲ.
ಕರೆಕ್ಟ್. ಚೆನ್ನಾಗಿದೆ, ಮೆಟೀರಿಯಲ್ ಕ್ವಾಲಿಟಿ ಚೆನ್ನಾಗಿದೆ.
ಹಾ ಚೆನ್ನಾಗಿದೆ. ಇದು ಬಂದು ಆರ್ಗೆನ್ಜಾ ಟೈಪ್ ಫ್ಯಾನ್ಸಿ ಟೈಪ್ ಬರುತ್ತೆ ಇದು.
ಹ್ಞೂ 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 okay.
ಇದನ್ನು ಅಷ್ಟೇ ಫೋರ್ ತೌಸಂಡ್ ರೇಂಜ್. ಇದೆಲ್ಲ organza type madam.
Two thousand four hundred ಆ ಥರದ್ದೆಲ್ಲ ಇದೆ.
ಹಾ ಆ ತರ ಬರುತ್ತೆ. ಇದು ಬಂದು ಶಿಫಾನ್ ಮೆಟೀರಿಯಲ್ ಬರುತ್ತೆ, ಥ್ರೆಡ್ ವರ್ಕ್ ಬರುತ್ತೆ.
ಹಾಂ ಹಾಂ ಹಾಂ
ಇದು ಆರ್ಗೆನ್ಜಾ ಟೈಪ್ ಅಲ್ಲೇ ನಿಮ್ಗೆ ಥ್ರೆಡ್ ವರ್ಕು, ಸ್ಟೋನ್ ವರ್ಕು ಬರುತ್ತೆ.
ಹಾಂ ಹಾಂ ಸ್ಟೋನ್ ವರ್ಕ್ ಬರುತ್ತೆ.
ಇದರಲ್ಲಿ four thousand some ಸಮಥಿಂಗ್ ಅಲ್ಲಿ ಬರುತ್ತೆ.
ಇದೆಲ್ಲ four thousand two thousand ಈ ಥರ ಬೇರೆ ಬೇರೆ ರೇಂಜು. ಹ್ಞೂ ಹ್ಞೂ
ಇದೆಲ್ಲ ಮೂವಿಂಗ್ ಇರೋ ಕ್ಲಾತೆ ಮೇಡಮ್ ಇವೆಲ್ಲ.
ಓಕೆ.
ಇದು ಬಂದು ಎಲ್ಲದರಲ್ಲೂ ಸ್ಟೋನ್ ವರ್ಕು ಇದು ಬರುತ್ತೆ. ಇದು ಬಂದು ಸಿಲ್ವರ್ ಇದು ಬರುತ್ತೆ. ಇದನ್ನು ತುಂಬಾ ಚೆನ್ನಾಗಿದೆ ಇದು ನೋಡಿ.
ಹ್ಞೂ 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 ಓಕೆ. ಹ್ಞೂ
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಈ ತರ. ಇದಕ್ಕೆಲ್ಲ ವರ್ಕ್ ವರ್ಕೇ ಬಂದಿರುತ್ತೆ. ನೀವೇನು ವರ್ಕ್ ಮಾಡಿಸ್ಬೇಕು ಅನ್ನೋದು ಆ ತರ ಏನಿಲ್ಲ. ಇದು ಬಂದು ಕ್ಯಾಟ್ಲಾಗ್ ಸ್ಯಾರೀಸ್ ಬರುತ್ತೆ, ವೈಟ್.
ಹಾಂ okay.
ಇದು ಬಂದು organza type tissue, ಇದು ತುಂಬಾನೇ ಚೆನ್ನಾಗಿದೆ.
Organza tissue ಕರೆಕ್ಟ್.
ಇದು ಸೀಕ್ವೆನ್ಸ್ ಬರುತ್ತೆ, ಇದು ಮಸ್ತ್ ಇರುತ್ತೆ.
Super. ಪಾರ್ಟಿ ವೇರ್ಗಂತೂ ಮಸ್ತ್.
ಇದು ಬಂದು ನಿಮ್ಗೆ ಸೀಕ್ವೆನ್ಸ್ ಅನ್ಸಲ್ಲ ಇದು ವೇರ್ ಮಾಡಿದಾಗ.
ಹಾಂ ಹಾಂ ಓಕೆ.
ಈ ತರ ನೋಡ್ದಾಗ್ಲೇನೆ ಸ್ಟೋನ್ ವರ್ಕ್ ಇದು ಬರುತ್ತೆ, ಮಿಕ್ಸ್ ಇದೆ.
ಇದು ಸ್ಟೋನ್ ವರ್ಕ್ ಅಲ್ಲ? ಹಾಂ ಹಾಂ
ಟಿಶ್ಯೂ ಆರ್ಗೆನ್ಸನು ಬರುತ್ತೆ, ತುಂಬಾನೇ ಚೆನ್ನಾಗಿದೆ ಇದು.
ಹಾಂ ಹಾಂ
ಇದು ಬಂದು ಬ್ಲೌಸ್ ವರ್ಕೇ ಬಂದಿರುತ್ತೆ ಆಲ್ರೆಡಿ ಈ ತರ ಸ್ಲೀವ್ಸಿಗೆ ಬರುತ್ತೆ ಇದು.
ಹಾಂ ಹಾಂ ಓ, ಇದು ಸ್ಲೀವ್ಸಿಗೆ ಬರುತ್ತಾ? ವರ್ಕ್ ಸ್ಲೀವ್ಸಿಗೆ ಬರುತ್ತೆ.
ಹಾ
Nice, very nice.
ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಇದು ಬಂದು ಕ್ಯಾಟ್ಲಾಗ್ ಪೀಸ್ ಇರೋದ್ರಿಂದ
ಈ ಸ್ಯಾರಿ ಅಂತೂ ನಂಗೆ ಪರ್ಸನಲಿ ತುಂಬಾ ಇಷ್ಟ ಆಯ್ತು ಈ ಸ್ಯಾರಿ.
ಕ್ಯಾಟ್ಲಾಗ್ ಪೀಸ್ ಇರೋದ್ರಿಂದ ನಿಮ್ಗೆ ಸಿಂಗಲ್ ಪೀಸೇ ಬರೋದು ಇದು.
ಹಾ ಹಾ ಇದೇನ್ ಸ್ಯಾರಿ ಮ್ಯಾಮ್ ಇದು?
ಈ- ಇದು ಇದೆಲ್ಲ ಕ್ಯಾಟ್ಲಾಗ್ ಸ್ಯಾರೀಸೇ ಬರುತ್ತೆ ಮೇಡಮ್ ಅವರೇ.
ಹಾ, ಓಕೆ.
ಇವೆಲ್ಲ ಯಾವ ಕಲರ್ಸ್ ಬರಲ್ಲ ನಿಮ್ಗೆ. ಇದು ಶಿಫಾನ್ ಮೆಟೀರಿಯಲೇ ಬರೋದು.
ಹ್ಮ್ ಹ್ಮ್
ಇದೆಲ್ಲ ಅದೇ ಕ್ಯಾಟ್ಲಾಗ್ ಸ್ಯಾರೀಸ್ ಒಂದೊಂದೇ ಪೀಸೇ ಬರ ಹಾ, ಇದೆಲ್ಲ ಕ್ಯಾಟ್ಲಾಗ್ ಸ್ಯಾರೀಸ್ ಇವೆಲ್ಲ ನೋಡಿ.
ಇದೆಲ್ಲ ಕ್ಯಾಟ್ಲಾಗ್ ಸ್ಯಾರೀಸಾ?